Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. Uttar Karnataka news big impact ವರದಿ ಬಳಿಕ ಎಚ್ಚೆತ್ತುಕೊಂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸ್ವಾಗತ ಕಮಾನು ದುರಸ್ತಿಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. Kalaburagi ನಗರದ ಹೊರವಲಯದ ಶರಣಸಿರಸಗಿ ಬಳಿಯ Kalaburagi ಅಫ್ಜಲ್ಪುರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಳವಡಿಸಲಾದ ಬೃಹತ್ ಸ್ವಾಗತ ಕಮಾನು ದುರಸ್ತಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಕುರಿತು ನಿಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿ ಕಳೆದ ಎರಡು ದಿನದ ಹಿಂದಷ್ಟೇ ಅಪಾಯ ಸ್ವಾಗತಿಸುವ ಕಮಾನು ಎಂಬ ಶೀರ್ಷಿಕೆ ಅಡಿ ವಿಸ್ತೃತ ವರದಿಯನ್ನು ಬಿತ್ತರಿಸಿತ್ತು. ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ಎರಡು ಬೃಹತ್ ಕ್ರೇನ್ ಹಾಗೂ ಜೆಸಿಬಿ ಮೂಲಕ ಹಳೆ ಕಮಾನು ತೆರವುಗೊಳಿಸಿ ಹೊಸ ಕಮಾನು ಅಳವಡಿಸಲು ಮುಂದಾಗಿದ್ದಾರೆ. ನಮ್ಮ ಪ್ರತಿನಿಧಿ ಶ್ರೀಕಾಂತ್ ನೇರವಾಗಿ ಸ್ಥಳದಿಂದಲೇ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ.
Kalaburagi ನಗರದ ಹೊರವಲಯದಲ್ಲಿರುವ ಶರಣಸಿರ್ಸ್ಕಿ ಬಳಿಯ welcome ಬೃಹತ್ ಕಮಾನೊಂದು ಹಾಳಾಗಿ ಐದು ವರ್ಷ ಕಳೆದರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ದುರಸ್ತಿಯಾಗದೆ ಹಾಗೆ ಉಳಿದಿತ್ತು. ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಕಳೆದ ಎರಡು ದಿನಗಳ ಹಿಂದೆ ಈ ಕುರಿತು ಒಂದು ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಈಗ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕಮಾನ್ ದುರಸ್ತಿಗೆ ಮುಂದಾಗಿರುವಂಥದ್ದು. ನಾವು ಸದ್ಯ ಸ್ಥಳದಲ್ಲೇ ಇದ್ದೇವೆ, ನೀವು ವಿಡಿಯೋದಲ್ಲಿ ಗಮನಿಸಬಹುದು. Kalaburagi ನಗರದ ಶರಣಸಿರ್ಸ್ಕಿಯ ಬಳಿ ಇರುವಂತಹ ಬೃಹತ್ welcome ಕಮಾನೊಂದು ಹಾಳಾಗಿ ವರ್ಷಗಳು ಕಳೆದರೂ ಸಹ ಇಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗಿರಲಿಲ್ಲ. ಈ ಕುರಿತು ಉತ್ತರ ಕರ್ನಾಟಕ ನ್ಯೂಸ್ ಎರಡು ದಿನದ ಹಿಂದೆ ಅಪಾಯಕ್ಕೆ ಆಹ್ವಾನಿಸುತ್ತಿರುವ ಕಮಾನು ಎಂದು ವಿಸ್ತೃತ ವರದಿಯನ್ನು ಬಿತ್ತರಿಸಿತು. ಬಿತ್ ವರದಿಯಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇದೀಗ ಕಮಾನ್ ದುರಸ್ತಿಗೆ ಮುಂದಾಗಿರುವಂಥದ್ದು, ಕಮಾನ್ನ ನಾಮಫಲಕಗಳನ್ನು ಸರಿಪಡಿಸುತ್ತಿರುವಂಥದ್ದು ಹಾಗೂ ಶಿಥಿಲಾವಸ್ಥೆಗೆ ತಲುಪಿದಂತಹ ಕಮಾನನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಹೊಸ ಕಮಾನು ಅಳವಡಿಸಲು ಅಧಿಕಾರಿಗಳು ಮುಂದಾಗಿರುವಂಥದ್ದು. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಇಲ್ಲಿ ಎರಡು ಬೃಹತ್ ಕ್ರೇನ್ ಹಾಗೂ ಜೆ ಸಿ ಬಿ ಮೂಲಕ ಸಿಬ್ಬಂದಿಗಳು ದುರಸ್ತಿಗೆ ನಿಂತಿರುವಂಥದ್ದು. ವೆಲ್ಡಿಂಗ್ ಮಾಡುವ ಮೂಲಕ ಬೋರ್ಡ್ನ ನಾಮಫಲಕವನ್ನು ತೆರವುಗೊಳಿಸ್ತಿರುವಂಥದ್ದು. ಈ ಜಾಗಕ್ಕೆ ಮತ್ತೊಂದು ಹೊಸ ಬೋರ್ಡನ್ನು ಹಾಗೂ ಬೃಹತ್ ಕಮಾನನ್ನು ಅಳವಡಿಸುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ವಿಡಿಯೋದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ದುರಸ್ತಿ ಕಾಮಗಾರಿ ನಡೆದಿದೆ ಎಂದು. ಬೃಹತ್ ಎರಡು ಕ್ರೇನ್ ಹಾಗೂ ಜೆ ಸಿ ಬಿಯ ಮೂಲಕ ಅಧಿಕಾರಿಗಳು ದುರಸ್ತಿಯನ್ನ ಮಾಡ್ತಿರುವಂಥದ್ದು. Kalaburagi ಅಫ್ಜಲ್ಪುರ್ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಇದೀಗ ದುರಸ್ತಿಗೆ ಮುಂದಾಗಿರುವಂಥದ್ದು. ಜೆ ಸಿ ಬಿಯ ಮೂಲಕ ಬೋರ್ಡನ್ನು ತೆರವುಗೊಳಿಸಿ ಹೊಸ ಬೋರ್ಡು ಅಳವಡಿಸಲು ಅಧಿಕಾರಿಗಳು ಮುಂದಾಗಿರುವುದು. ಉತ್ತರ ಕರ್ನಾಟಕ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ಗೆ ಸ್ಥಳೀಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಶ್ರೀಕಾಂತ್ ಬಿರಾಳ್, ಉತ್ತರ ಕರ್ನಾಟಕ ನ್ಯೂಸ್, Kalaburagi.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.